ನಿನ್ನೆ ಜಮ್ಮು ಕಾಶ್ಮೀರದ ಮಹಲ್ಗಾಂನಲ್ಲಿ ಪ್ರವಾಸಕ್ಕೆ ಹೋಗಿದ್ದಂತಹ ಹಿಂದೂ ಪುರುಷರನ್ನು ಹೆಕ್ಕಿ ಇಪ್ಪತ್ತೆಂಟು ಜನರನ್ನು ಮಾರಣಹೋಮವನ್ನು ಮಾಡಲಾಗಿದೆ ಬಹಳ ಸ್ಪೆಸಿಫಿಕ್ಕಾಗಿ ಧರ್ಮವನ್ನು ಕೇಳಿ ಅದನ್ನು ಖಾತ್ರಿಪಡಿಸೋದಕ್ಕೋಸ್ಕರವಾಗಿ ಅವರ ಅವರನ್ನು ವಿವಸ್ತ್ರನಾಗಿ ಮಾಡಿ ಕ್ರಾಸ್ ಚೆಕ್ ಮಾಡಿ ಕೊಲೆಗೈದಿದ್ದಾರೆ ಆದರೆ ನಾನು ಈ ಘಟನೆಯನ್ನು ತೀವ್ರವಾಗಿ ಖಂಡಿಸ್ತೀನಿ ನನಗೆ ಬಹಳ ದುಃಖವಾಗಿದೆ ಮುಸಲ್ಮಾನರು ಧರ್ಮಾಂಧರು ಅವರ ಧರ್ಮಾಂಧತೆ ಇದಕ್ಕೆ ಕಾರಣ ಅಂತ ಖಂಡಿತ ನಾನು ಹೇಳುವುದಿಲ್ಲ ಆದರೆ ಈ ನಿರಭಿಮಾನಿ ಜಾತಿವಾದಿ ಬದ್ಧತೆ ಇಲ್ಲದ ಒಗ್ಗಟ್ಟಿಲ್ಲದ ಹಿಂದುಗಳನ್ನು ನಾನು ಕೇಳಲಿಕ್ಕೆ ಬಯಸ್ತೇನೆ ಆ ಘಟನೆಯಲ್ಲಿ ಕೊಲೆ ಆಗಿರುವಂತಹ ಮಂಜುನಾಥ ನೀವು ಮಂಜುನಾಥ್ ಮುಂದೆ ರಾವ್ ಇದೆಯೋ ಶರ್ಮ ಇದೆಯೋ ಅಂತ ಅವ್ರು ಕೇಳಲಿಲ್ಲ ನೀ ಹಿಂದೂ ಅಲ್ಲವೋ ಅಷ್ಟೇ ಕೇಳಿರೋದು ನಿಮ್ಮ ಮುಂದೆ ಮಂಜುನಾಥ ಗೌಡಾಗಿದ್ದರೂ ಕೊಂದಿರೋರು ಮಂಜುನಾಥ್ ಆಗಿದ್ರು ಕೊಂದಿರೋರು ಮಂಜುನಾಥ್ ಹಾಲಮತದವನಾಗಿದ್ದರೂ ಕೊಂದಿರೋರು ಮಂಜುನಾಥ್ ವಾಲ್ಮೀಕಿ ಆಗಿದ್ದರೂ ಕೊಂದಿರೋರು ಮಂಜುನಾಥ್ ಅಯ್ಯ ಆಗಿದ್ರು ಕೂಡ ಕೊಂದಿರೋರು ಆದರೆ ಮಂಜುನಾಥ್ ಒಂದು ವೇಳೆ ಮೊಹಮ್ಮದ್ ಆಗಿದ್ದಿದ್ರು ಬಿಟ್ಟರು ಬಿಡೋರು ಇದನ್ನೇ ಅರ್ಥ ಮಾಡ್ಕೊಳ್ಬೇಕು ಈ ಹಿಂದೂಗಳು ಈ ನಿರಾಭಿಮಾನಿ ಜಾತಿವಾದಿ ಬದ್ಧತೆ ಇಲ್ಲದ ಒಗ್ಗಟ್ಟಿಲ್ಲದ ಈ ಹಿಂದೂಗಳಿದಾರಲ್ಲ ಈ ದರಿದ್ರ ಮನಸ್ಥಿತಿಯಿಂದ ಹೊರಗಡೆ ಬರಬೇಕು ಈ ಥರ ಘಟನೆಗಳಿದೇನು ಹೊಸದಲ್ಲ ಆದರೆ ಒಂದು ಯೋಚನೆಯನ್ನು ಮಾಡಿ ಎಷ್ಟು ಘಟನೆಗಳಾಗಿದವು ನೋಡಿ ಈ ಹಿಂದೆ ಎರಡು ಸಾವಿರದ ಹೋಗಿ ಇದೆ ಕಾಶ್ಮೀರದಲ್ಲಿ ಬಿಲ್ ಕ್ಲಿಂಟನ್ನು ಇಂಡಿಯಾಗೆ ಬರ್ತಾಯಿದ್ರು ಆ ಸಂದರ್ಭದಲ್ಲಿ ಚಾಟಿ ಸಿಂಗ್ಪುರ್ ಅಂತೇಳಿ ಅಲ್ಲಿ ಆ ಜಾಗದಲ್ಲಿ ಸಿಕ್ಕರನ್ನು ಹೆಕ್ಕಿ ಮೂವತ್ತೈದು ಜನರನ್ನ ಕೊಂದಾಕಿದರು ಅದಾದ ನಂತರ ಸರಣಿ ಬಾಂಬ್ ಬ್ಲಾಸ್ಟ್ಗಳಾದವು ಈ ರೀತಿ ಕೊಲೆಗಳಾದವು ಅದರಲ್ಲಿ ಬೆಂಗಳೂರಿನಲ್ಲಿ ಮಲ್ಲೇಶ್ವರಮ್ಮನಲ್ಲಿ ಬಿ ಜೆ ಪಿ ಆಫೀಸ್ ಎದುರುಗಡೆ ನಡೆದಿದ್ದಿರ್ಬೋದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ದಿರ್ಬೋದು ಸೂರತ್ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ದಿರ್ಬೋದು ಜರ್ಮನಿನ ಜರ್ಮನ್ ಬಾ ಬೇಕರಿ ಎದುರು ಪುಣಾದಲ್ಲಿ ಆಗಿದ್ದ ಬಾ ಬಾಂಬ್ಲಾಸ್ಟ್ ಇರ್ಬೋದು ಮುಂಬೈ ಅಟ್ಯಾಕ್ ಇರ್ಬೋದು ಅಥವಾ ನಿಮಗೆ ಲುಂಬಿಣಿ ಗಾರ್ಡನ್ನಲ್ಲಿ ನಡೆದಂಥ ಅಟ್ಯಾಕ್ ಇರ್ಬೋದು ಎರಡು ಸಾವಿರದ ಐದರಲ್ಲಿ ದೀಪಾವಳಿ ಹಿಂದಿನ ದಿನ ಪಟಾಕಿ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಿಕೊಂಡು ಡೆಲ್ಲಿ ಡೆಲ್ಲಿನಲ್ಲಿ ಸಾಯಿಸಿದ್ದಿರ್ಬೋದು ಈ ಎಲ್ಲ ಘಟನೆಗಳ ಜೊತೆಗೆ ಅದು ಪಠಾನ್ಕೋಟ್ ಅಟ್ಯಾಕ್ ಆಗಿರ್ಬೋದು ಪುಲ್ವಾಮಾ ಅಟ್ಯಾಕ್ ಆಗಿರ್ಬೋದು ಈಗಿನ ಪಹಲ್ಗಾಮ್ ಅಟ್ಯಾಕ್ ಆಗಿರ್ಬೋದು ಈ ಇಷ್ಟು ಘಟನೆಗಳನ್ನು ನೋಡಿ ಮುಸಲ್ಮಾನರ ಮನಸ್ಥಿತಿ ಏನು ಕಾಣಿಸ್ತಾ ಇದೆ ಇದು ಬರೀ ಪಾಕಿಸ್ತಾನದವ್ರ ಬಗ್ಗೆ ಯೋಚನೆಯನ್ನು ಮಾಡಬೇಡಿ ಇಲ್ಲಿ ಒಳಗಿರೋರ ಬಗ್ಗೆ ಯೋಚನೆಯನ್ನು ಮಾಡಿ ಇಷ್ಟು ಘಟನೆಗಳಿಗೆ ಈ ದೇಶದ ಒಳಗಡೆ ಇರುವಂಥ ಘಟನೆಗಳಿಗೆ ಯಾರ ಸಹಕಾರ ಇಂದಲೇ ಈ ಘಟನೆಗಳ ನಡೀಲಿಕ್ಕೆ ಸಾಧ್ಯವಾಗುತ್ತಾ ಲೋಕಲ್ ಸಪೋರ್ಟಿಂದಲೇ ಆದರೂ ಯೋಚನೆ ಮಾಡಿ ಇಷ್ಟು ಘಟನೆಗಳು ಸರಣಿ ಘಟನೆಗಳು ನಡೀತಲ್ಲ ಒಬ್ಬ ಮುಸಲ್ಮಾನ ಸಮುದಾಯದ ಬಿಕಾರಿಯಿಂದ ಡೆಲ್ಲಿ ಜಾಮ ಮಸೀದಿ ಬುಕಾರಿವರ್ಗು ಒಬ್ಬ ಮುಲ್ಲಾನಿಂದ ಮೌಲ್ವಿಯಿಂದ ಇಮಾಮು ಮೌಲಾನವರೆಗೂ ಯಾರಾದ್ರೂ ಕೂಡ ಇದನ್ನು ಕಂಡಿಸಿರೋ ಅಂಥದ್ದು ನೋಡಿದ್ರ ಒಂದು ಫತ್ವ ಹೊರಡಿಸಿರೋ ಅಂಥದ್ದನ್ನು ನೋಡಿದ್ರ ಹಾಗಾದರೆ ಈ ಮುಸ್ಲಿಂ ಮನಸ್ಥಿತಿ ಏನು ತೋರಿಸುತ್ತೆ ಇದು ಇನ್ನೂ ಅರ್ಥ ಆಗಿಲ್ವಾ ಇವತ್ತು ಯುರೋಪಲ್ಲಿ ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ ಚೈನಾದ ಕ್ಷಿಂಜಿಯಾಂಗ್ ಪ್ರಾವಿನ್ಸಲ್ಲಿ ಯಾವ ಸ್ಥಿತಿ ಸೃಷ್ಟಿಯಾಗಿದೆ ಇವತ್ತು ಜಗತ್ತಿನಲ್ಲಿ ನಡೀತಾ ಇರುವಂಥ ಈ ರೀತಿ ಅವಘಡಗಳಿಗೆ ಯಾರು ಕಾರಣರಾಗಿದ್ದಾರೆ ಇದನ್ನೆಲ್ಲ ನೋಡಿದರೆ ನಿಮಗೆ ಅರ್ಥ ಆಗ್ತಿಲ್ಲವೋ ಮುಸ್ಲಿಂ ಮೆಂಟಾಲಿಟಿ ಏನು ಅನ್ನೋದು ನಾನು ಯಾವಾಗಲೂ ಕೂಡ ಅಂಬೇಡ್ಕರ್ ಅವ್ರನ್ನ ಈ ರಿಸರ್ವೇಷನ್ನ ದುರ್ಬೀನ್ ಹಾಕ್ಕೊಂಡು ನೀವು ನೋಡ್ತೀರಿ ಆದರೆ ಅಂಬೇಡ್ಕರ್ ನಿಜವಾದ ಮಹಾತ್ಮ ಅವರು ಅಂಬೇಡ್ಕರ್ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ನಾವು ಪ್ರತ್ಯೇಕ ಆಗೋದಕ್ಕಿಂತ ಸರಿಸುಮಾರು ಆರು ವರ್ಷ ಮೊದಲನೇ ಥಾಟ್ಸ್ ಆನ್ ಪಾಕಿಸ್ತಾನ ಅಥವಾ ಅಥವಾ ಪಾರ್ಟಿಷನ್ ಆಫ್ ಇಂಡಿಯಾ ಅನ್ನೋ ಪುಸ್ತಕವನ್ನು ಅವ್ರು ಬರೆದ್ರು ಅದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದರು ಮುಸಲ್ಮಾನರು ಯೂನಿವರ್ಸಲ್ ಬ್ರದರ್ಹುಡ್ ಅಂತ ಮಾತನಾಡುವಾಗ ಆ ಯೂನಿವರ್ಸಲ್ ಬ್ರದರ್ಹುಡ್ ಅಂದ್ರೆ ಅದು ವಿಶ್ವ ಭ್ರಾತೃತ್ವ ಅಲ್ಲ ಅದು ಬರೀ ಮುಸ್ಲಿಂ ಬ್ರದರ್ಹುಡ್ ಅಂತ ಹೇಳ್ತಾರೆ ಅವ್ರ ಜೊತೆ ಬದುಕೋಕ್ಕಾಗಲ್ಲ ಇಷ್ಟು ವರ್ಷದ ಎಕ್ಸ್ಪೀರಿಯೆನ್ಸನ್ನು ನಾವು ನೋಡಿದ್ದೀವಿ ಅದಕ್ಕೋಸ್ಕರ ಪಾಪ್ಯುಲೇಷನ್ ಎಕ್ಸ್ಚೇಂಜಿಗೆ ಹೋಗಿ ಅಂತ ಹೇಳಿ ಅವತ್ತೇ ಪರಿ ಪರಿಯಾಗಿ ಕಿವಿ ಮಾತನ್ನು ಹೇಳಿದರು ಆದರೆ ಅಂಬೇಡ್ಕರ್ ಮಾತನ್ನು ಅವತ್ತು ಯಾರು ಕೇಳಲಿಲ್ಲ ಅಂಬೇಡ್ಕರ್ ಒಬ್ಬರೇ ಒಬ್ರು ಇಡೀ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ಮುಸಲ್ಮಾನರ ಮನಸ್ಥಿತಿಯನ್ನು ಅವರು ಟೂ ನೇಷನ್ ತಿಯರ್ನ ಮಂಡಿಸಿದ ನಂತರ ಈ ದೇಶವನ್ನು ಇಬ್ಬಾಗ ಮಾಡಲಿಕ್ಕೆ ಹೊರಟು ಹೋದ ನಂತರ ಅವರನ್ನು ನಿಜವಾಗ್ಲಕ್ಕೆ ಸರಿಯಾಗಿ ಅರ್ಥ ಮಾಡ್ಕೊಂಡಂಥವ್ರು ಅಂಬೇಡ್ಕರ್ ಮಾತ್ರ ಇವತ್ತು ಅಂಬೇಡ್ಕರ್ ಏನು ಹೇಳಿದ್ರು ಆ ಮಾತು ಸತ್ಯವಾಗ್ತಾ ಇದೆ ಇವತ್ತು ಇಷ್ಟೆಲ್ಲ ಪರಿಸ್ಥಿತಿ ಬರ್ತಾ ಇದೆ ಯಾಕೆ ಅಂಬೇಡ್ಕರ್ ಮಾತನ್ನು ತೆಗೆದುಕೊಳ್ಳಿ ಅವರಲ್ಲಿ ವಿಶ್ವ ಭ್ರಾತೃತ್ವ ಇಲ್ಲ ಬರೀ ಮುಸ್ಲಿಂ ಬ್ರದರ್ಹುಡ್ಡು ಅಂತ ಹೇಳಿ ಇವತ್ತು ನೀವು ಯೋಚನೆಯನ್ನು ಮಾಡಿ ಅದರಲ್ಲಿ ಈ ತಿಳಿಗೇಡಿ ಹಿಂದೂಗಳಿಗೆ ಬುದ್ಧಿಗೆ ಹೇಳಿ ಹಿಂದೂಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ ನೀವು ಯೋಚನೆಯನ್ನು ಮಾಡಿ ನೀವು ಮುಸ್ಲಿಮ್ರನ್ನ ದೂಷಣೆ ಮಾಡೋಂಥದ್ದಲ್ಲ ಆದರೆ ಅವರ ಅವರಲ್ಲಿರುವಂಥ ಒಂದು ಇಕೋಸಿಸ್ಟಮನ್ನು ಅವ್ರ ಮೈಂಡ್ ಸೆಟ್ಟನ್ನು ಅರ್ಥ ಮಾಡ್ಕೊಳ್ಳಿ ಪ್ರತಿನಿತ್ಯನೂ ಕೂಡ ಮಸೀದಿ ಮೇಲೆ ಮೈಕ್ ಇಟ್ಕೊಂಡು ಅಲ್ಲ ಹೋಗ್ಬಿಟ್ರೆ ದೇವರಿಲ್ಲ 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 ಅಂತ ಮೂರು ಮೂರುವತ್ತೂ ಕೂಡ ಬಂಬಡಿ ಬಜಾಯಿಸ್ತಾರೆ ಆ ಮಗು ಏನು ಕಲಿತರಿ ನಿಮ್ಗೇನೂ ಹತ್ತು ಜನ ಹಿಂದೂಗಳ ಮಧ್ಯದಲ್ಲಿ ಒಬ್ಬ ಮುಸ್ಲಿಮ್ ಇದ್ದರೆ ಅವನಂತ ಒಳ್ಳೆಯವನೇ ಇರಲ್ಲ ಆದರೆ ಹತ್ತು ಜನ ಮುಸಲ್ಮಾನರ ಜೊತೆ ಒಬ್ಬ ಹಿಂದೂ ಇದ್ದರೆ ಅವ್ರ ಮನಸ್ಥಿತಿ ಏನು ಅನ್ನೋದು ಅರ್ಥ ಆಗುತ್ತೆ ಯಾಕೆಂತಂದರೆ ಅವ್ರದ್ದು ಅಬ್ಬ್ರಿಂಗಿಂಗ್ ಹಂಗಿದೆ ಆ ಇಂಡೋಕ್ರನೈಜೇಷನ್ ಅನ್ನೋದು ಆ ರೀತಿಯಾಗಿದೆ ನಿಮ್ಮ ಮಕ್ಕಳನ್ನ ಮಸೀದಿ ಕಳಿಸ್ತಾರೆ ಅಲ್ಲ ಯೋಚನೆಯನ್ನು ಮಾಡಿ ಅವರಲ್ಲಿ ಇವತ್ತೂ ಕೂಡ ನಿಮ್ಮ ನಿಮ್ಮನ್ನು ನಾನು ಕೇಳಲಿಕ್ಕೆ ಬಯಸ್ತೀನಿ ಸೂರ್ಯ ಭೂಮಿ ಸುತ್ತ ಸುತ್ತನ ಅಥವಾ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತ ಅವ್ರ ಮದುವೆ ಏನು ಹೇಳ್ಕೊಡ್ತಾರೆ ಸೂರ್ಯ ಭೂಮಿ ಸುತ್ತ ಸುತ್ತನಂತೆ ಭೂಮಿ ಚಪ್ಪಟೆ ಆಗಿದೆಯಂತೆ ಚಂದ್ರ ಭೂಮಿಗಿಂತ ದೊಡ್ಡವನಂತೆ ಗಾತ್ರದಲ್ಲಿ ದೊಡ್ಡ ದೊಡ್ಡವನಂತೆ ಈ ರೀತಿ ಹೇಳ್ಕೊಂಡು ಬರ್ತಾರೆ ಇವರಿಗೆ ಲಾಜಿಕಲ್ ಮೈಂಡು ಲಾಜಿಕಲ್ ಥಿಂಕಿಂಗ್ ಎಲ್ಲಿ ಬರೋಕ್ಕಾಗುತ್ತೆ ಮದ್ರಾಸದಲ್ಲಿ ಓದ್ದಂಥವ್ರು ಚಿಕ್ಕದ್ರಲ್ಲಿ ಇರಬೇಕಾದ್ರೆ ನಮ್ಮ ಮನೆಯಲ್ಲಿ ವೇದ ಉಪನಿಷತ್ತು ನಾವು ಕಲಿಸ್ ಕಲಿಸಲ್ಲ ವೇದ ಉಪನಿಷತ್ತುಗಳು ಸೈನ್ಸಿಗೆ ಬಹಳ ಪೂರಕವಾಗಿದ್ರು ಕೂಡ ನಾವು ಅದನ್ನು ಕಲಿಸಲ್ಲ ಆದರೆ ಸೈನ್ಸಿಗೆ ತದ್ವಿರುದ್ಧವಾಗಿರುವ ವಿಚಾರಗಳನ್ನೇ ಮದ್ರಾಸದಲ್ಲಿ ಕಲಿಸ್ತಾರೆ ಅವ್ರ ಮನಸ್ಥಿತಿ ಹೆಂಗೆ ಬದಲಾಗಕ್ಕೆ ಸಾಧ್ಯ ಇನ್ನಾದರೂ ಅರ್ಥ ಮಾಡ್ಕೊಳ್ಳಿ ನೀವು ಇವತ್ತು ಎಲ್ಲ ಪಾಕಿಸ್ತಾನದಿಂದ ಬಂದು ಯಾರನ್ನೋ ಅಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮವ್ರನ್ನ ಕೊಂದಿದ್ದಾರೆ ಅಂತ ತಿಳ್ಕೊಳ್ಬೇಡಿ ದೇಶದೊಳಗಡೆ ಇಷ್ಟು ಘಟನೆಗಳನ್ನ ಸಂಭವಿಸ್ತವಲ್ಲ ಇಲ್ಲೇ ಪೊಲೀಸ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ ಇಲ್ಲೇ ಉದಯಗಿರಿ ಸ್ಟೇಷನ್ ಮೇಲೆ ಆಕ್ರಮಣ ಮಾಡಿದ್ರಲ್ಲ ಇವ್ರ ಬಗ್ಗೆ ಏನು ಹೇಳ್ತೀರಿ ಇವರೆಲ್ಲರೂ ಕೂಡ ದೇಶದ ಒಳಗಡೆ ಇರುವಂಥವ್ರು ಟೈಮ್ ಬಾಂಬ್ ಥರ ಇದ್ದಾರೆ ಈಗ ಇವ್ರ ಬಗ್ಗೆ ಯೋಚನೆಯನ್ನು ಮಾಡಿ ಇದಕ್ಕೆ ಏನು ಪುಲ್ವಾಮಾದಲ್ಲಿ ಮತ್ತು ಪಹಲ್ಗಾಮಲ್ಲಿ ಪಠಾಣಕೋಟಲ್ಲಿ ನಡೆದಂಥ ಘಟನೆಗಳಿಗೆ ಆಕ್ರೋಶ ವ್ಯಕ್ತಪಡಿಸೋದು ಕಣ್ಣೀರು ಸುರಿಸುವಂಥದ್ದು ಆಯಿತು ಅದರಿಂದ ಏನಾದರೂ ಆಗ್ತಿದೆಯಾ ಏನಾದರೂ ಬುದ್ಧಿ ಕಲ್ತ್ಕೊಳ್ತಿದ್ರೆ ಹಿಂದೂಗಳು ಇವತ್ತವರೆಗೂ ಬುದ್ಧಿ ಬಂದಿಲ್ಲ ಇವತ್ತರೆಗೂ ಜಾತಿ ಜಾತಿ ಅಂತ ಹೊಡೆದಾಡ್ತಾನೆ ಇದ್ರಿ ಎಲ್ಲಿವರೆಗೂ ಈ ಜಾತಿ ಜಾತಿ ಅಂತ ಹೊಡೆದಾಡ್ಕೊಳ್ಳುವಂಥ ಹಿಂದೂಗಳಿರ್ತಾರೋ ಒಗ್ಗಟ್ಟಿರಲು ಅಲ್ಲಿವರೆಗೂ ಕೂಡ ಪಹಲ್ಗಾಮ್ನಂಥ ಘಟನೆಗಳು ಸಂಭವಿಸ್ತಾನೆ ಇರ್ತವೆ ಹಿಂದೂಗಳು ದೊಡ್ಡ ಬೆಲೆಯನ್ನು ತೆರಬೇಕಾದಂತಹ ಪರಿಸ್ಥಿತಿ ಮುಂದಿನ ದಿನಗಳಲ್ಲೂ ಸೃಷ್ಟಿಯಾಗುತ್ತೆ ಅದಕ್ಕೋಸ್ಕರವಾಗಿ ಈ ಪಹಲ್ಗಾಮ್ ಘಟನೆಯ ನಂತರನಾದ್ರೂ ಕೂಡ ನಿಮ್ಮ ಜಾತಿ ಬಿಟ್ಟು ಇನ್ನಾದರೂ ಹಿಂದೂಗಳು ಒಂದಾಗಿ ಮುಸಲ್ಮಾನರ ಜೊತೆ ಭ್ರಾತೃತ್ವ ಅನ್ನೋದು ಸಾಧ್ಯ ಸಾಧ್ಯವೇ ಇದರಲ್ಲಿ ಮೀಡ್ಯಾದಲ್ಲಿ ಅಷ್ಟೇ ಮುಸಲ್ಮಾನರಲ್ಲಿ ಯಾವುದೇ ಘಟನೆ ನಡೆದ ಮುಸಲ್ಮಾನರೆಲ್ಲ ಕೆಟ್ಟವರೆಲ್ಲ ಅಂತ ಬಟ್ ಕೆಟ್ಟವರೆಲ್ಲ ಮುಸಲ್ಮಾನರು ಯಾಕಾಗಿರ್ತಾರೆ ಸರ್ ಯಾವ ಕಾರಣಕ್ಕೋಸ್ಕರವಾಗಿ ಅವ್ರನ್ನ ಹೆಕ್ಕಿ ಹೊಡೆದ್ರೆ ನಾನು ಕೇಳಲಿಕ್ಕೆ ಬಯಸ್ತೀನಿ ಮತ್ತೊಂದು ಸರಿ ಕೇಳಲಿಕ್ಕೆ ಬಯಸ್ತೀನಿ ಒಬ್ಬ ಬಿಕಾರಿಯಿಂದ ಬುಕ್ಕಿವರೆಗೂ ನಿಮ್ಮ ಫೇಸ್ಬುಕ್ ಪೇಜ್ ಇರ್ಬೋದು ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು ಟ್ವಿಟರ್ ಪೇಜ್ ಇರ್ಬೋದು ಎಲ್ಲಾದ್ರೂ ಕೂಡ ಒಬ್ಬರಾದರೆ ನೀವು ಕಂಡಿಸ್ತೀರೇನು ರೀ ಒಬ್ಬರಾದ್ರೂ ಫತ್ವಾ ಹೊರಡಿಸ್ತೀರೇನು ರೀ ಇದು ನಮ್ಮ ಧರ್ಮಕ್ಕೆ ವಿರೋಧ ಅಂತ ನೀವು ಯಾವ ಥರ ಹೇಳ್ತೀರೇನು ರೀ ಎಷ್ಟು ಜನ ಹೇಳಿದ್ರೆ ನಿಮ್ಮ ನಿಮ್ಮ ಮಧ್ಯದಲ್ಲಿರುವಂಥ ನಿಮ್ಮ ಸ್ನೇಹಿತರನ್ನು ಕೇಳಿ ಅವ್ರು ಯಾವ ಥರ ಕಣ್ಣೀರು ಹಾಕ್ತಿದ್ರ ಈ ಥರ ಮನಸ್ಥಿತಿನೇ ಅವರಲ್ಲಿ ಬರಲ್ಲ ಇದು ಅವರಲ್ಲಿ ಒಬ್ಬ ಹ್ಯುಮ್ಯಾನಿಟಿ ಅನ್ನೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ವರ್ತಿಸ್ತಾ ಇದ್ದಾರೆ ಹಾಗಿರಬೇಕಾದ್ರೆ ಹಿಂದೂಗಳು ಇನ್ನಾದರೂ ಎಚ್ಚೆತ್ಕೊಳ್ಬೇಕು ಈ ಇದು ಇರೋದೇ ಒಂದು ದೇಶ ನೀವೇನು ಯುರೋಪಿಗೆ ಹೋಗ್ತೀರಿ ಅಂದರೆ ಯುರೋಪ್ ಪರಿಸ್ಥಿತಿ ಇನ್ನೂ ಹೀನಾಯವಾಗಿ ಹೋಗಿದೆ ಅಮೆರಿಕಾದಲ್ಲಿ ನಿಮ್ಮನ್ನು ಒಳಗಡೆ ಬಿಟ್ಕೊಳ್ಳಲ್ಲ ಪಕ್ಕದಲ್ಲಿದ್ದಂಥ ನೇಪಾಳ ಒಂದು ಹಿಂದೂ ಕಂಟ್ರಿ ಇತ್ತು ಅದನ್ನು ಅಲ್ಲಿವರು ಹಿಂದೂಗಳ ಮೂರ್ಖ ಹಿಂದೂಗಳೇ ಮುಗಿಸಿಬಿಟ್ಟಿರೋದನ್ನು ಪಕ್ಕದಲ್ಲಿರುವಂಥ ಬಾಂಗ್ಲಾದೇಶದ ಪರಿಸ್ಥಿತಿ ಏನಾಗಿದೆ ಅಂತ ನೋಡಿ ಇವತ್ತು ಮಾ ಬಾಂಗ್ಲಾದೇಶದಲ್ಲಿ ಅಲ್ಲಿನ ಮೊಹಮ್ಮದ್ ಯುನಸ್ಸು ಪ್ರಧಾನಿಯಾಗಿ ಕೈಗೊಂಬೆ ಆಗಿ ಬಂದಾದ ನಂತರ ಹಿಂದೂಗಳ ಮೇಲೆ ಸತತವಾಗಿ ಆಕ್ರಮಣ ನಡೀತು ಆದರೆ ನಮ್ಮ ಕರ್ನಾಟಕದ ಒಬ್ಬ ರಾಜಕಾರಣಿ ಡಿ ಕೆ ಶಿವಕುಮಾರ್ ಅವರು ಮೊಹಮ್ಮದ್ ಯುನಸ್ಸು ನನಗೆ ಆದರ್ಶ ಅಂತ ಹೇಳಿಕೊಳ್ತಾರೆ ಅಂದರೆ ಹಿಂದೂಗಳನ್ನ ಕೊಲೆ ಮಾಡುವಂಥ ವ್ಯಕ್ತಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುವಂಥ ವ್ಯಕ್ತಿ ನನಗೆ ಆದರ್ಶ ಅಂತ ಹೇಳ್ತಾರೆ ಇದರಿಂದ ಕಾಂಗ್ರೆಸ್ಸಿನ ಮನಸ್ಥಿತಿ ಅರ್ಥ ಆಗುತ್ತೆ ದಯವಿಟ್ಟು ಹಿಂದೂಗಳೇ ಇನ್ನಾದರೂ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಒಬ್ಬ ಪತ್ರಕರ್ತನಾಗಿ ಒಬ್ಬ ಸಂಸದನಾಗಿ ಬಿ ಜೆ ಪಿಯ ಕಾರ್ಯಕರ್ತನಾಗಿ ಪರಿಪರಿಯಾಗಿ ಬಿಡಿಸಿ ಬಿಡಿಸಿ ಹೇಳ್ತಾ ಬಂದಿದ್ದೀನಿ ಅಂಬೇಡ್ಕರ್ ಆ ಮಹಾನುಭವ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲೇ ಹೇಳಿದರು ಇನ್ನೂ ನಿಮಗೆ ಅರ್ಥ ಆಗಲಿಲ್ಲ ಅಂತಲ್ಲಿ ಹೇಳಿದರೆ ಇನ್ನೇನು ಮಾಡೋಕ್ಕಾಗಲ್ಲ ನಾಶವನ್ನು ಎದುರು ನೋಡ್ಕೊಂಡು ಕೂತ್ಕೊಳ್ಬೇಕಾಗುತ್ತೆ ಇಲ್ಲೇ ಉದಯಗಿರಿನಲ್ಲಿ ಪೊಲೀಸ್ ಠಾಣೆ ಮೇಲೆ ದಾಳಿ ಆಯಿತು ಆ ಮುಲ್ಲೂನಿಗೆ ಬ ಪ್ರೊವಾಕೇಟಿವ್ ಸ್ಪೀಚ್ ಕೊಟ್ಟಲ್ಲ ಅವನಿಗೆ ಸಾಥ್ ಕೊಟ್ಟಿರೋರು ಯಾರು ಸ್ಥಳೀಯ ಅಲ್ವಾ ಮಲ್ಲೇಶ್ವರಂನಲ್ಲಿ ಅಥವಾ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು ಸಪೋರ್ಟ್ ಸಪೋರ್ಟಿಂದಲೇ ಬರೋಕ್ಕಾಗುತ್ತೆ ಎಲ್ಲ ಪಾಕಿಸ್ತಾನದವನು ಇಲ್ಲಿಗೆ ಬಂದುಬಿಟ್ಟು ಇಲ್ಲಿ ರೆಕಿಂಗ್ ಮಾಡಿಕೊಂಡು ಇಲ್ಲಿನ ಸ್ಥಳ ಇಲ್ಲಿನ ಒಂದು ಭೌಗೋಳಿಕ ಹಿನ್ನೆಲೆಯನ್ನು ತಿಳ್ಕೊಂಡು ಅವ್ನು ಅಟ್ಯಾಕ್ ಮಾಡೋಕ್ಕಾಗುತ್ತಾ ಅಥವಾ ನೀವು ಬ ಪುಲ್ವಾಮಾ ಅಟ್ಯಾಕನ್ನು ತೊಗೊಳ್ಳಿ ಬಾಲಕೋಟ್ ಅಟ್ಯಾಕನ್ನು ತೊಗೊಳ್ಳಿ ಅಥವಾ ನಿಮಗೆ ಡೆಲ್ಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ದು ನೋಡಿ ಮುಂಬೈ ಅಟ್ಯಾಕ್ ನೋಡಿ ಲೋಕಲ್ ಸಪೋರ್ಟ್ ಸಪೋರ್ಟಿಂದಲೇ ಮಾಡಲಿಕ್ಕೆ ಸಾಧ್ಯ ಇದೆಯಾ ಯಾಕೆ ಹೇಳಿ ಈ ಲೋಕಲ್ ಸಪೋರ್ಟು ಈ ಮುಸಲ್ಮಾನರೇ ಇರೋವಂಥದ್ದು ಯಾಕೆ ಅಂತಂದರೆ ಇವತ್ತು ನೀವು ನೋಡಿ ನಮಗೆ ಜನ್ಮಭೂಮಿ ಇದೆ ಪವಿತ್ರ ಭೂಮಿನೂ ಇದೆ ಆದರೆ ಮುಸಲ್ಮಾನರಿಗೆ ಜನ್ಮಭೂಮಿ ಇದೇ ಆದ್ರೂ ಕೂಡ ಪವಿತ್ರ ಭೂಮಿಯವರಿಗೆ ಮೆಕ್ಕಾ ಆಗಿದೆ ಎಲ್ಲ ನಡೆದಂಥ ಘಟನೆಗಳಿಗೆ ಆಟಮನ್ ಟರ್ಕ್ಸು ಅಲ್ಲಿ ಹೋದಾಗ ಕ್ಯಾಲಿಫೆಟ್ಟನ್ನು ಕೆಳಗಡೆ ಹಾಕಿದ ಕೂಡಲೇ ಭಾರತದಲ್ಲಿ ದೊಂಬಿ ಎಳಸ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅಲ್ಲಕ್ಷ ಮಸೀದಿ ಇಸ್ರೇಲ್ನಲ್ಲಿ ನರಸಮ ಆಗಿದೆ ಅಂತ ಹೇಳ್ಬಿಟ್ಟು ಗುಜರಾತ್ನಲ್ಲಿ ದಾಳಿ ಮಾಡ್ತಾರೆ ಎಲ್ಲೋ ನಡೆದ ಘಟನೆಗಳಿಗೆ ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ ಅದು ಯೋಚನೆ ಏನು ಮಾಡಿ ಯಾವ ವಕ್ಫು ಏನು ಮುಸಲ್ಮಾನರ ಆಸ್ತಿನ ಯಾರು ಕಿತ್ಕೊಳಕ್ಕೆ ಹೋಗಿರಲಿಲ್ಲ ಮುಸಲ್ಮಾನರಿಗೆ ಕೊಡಬೇಕು ಅಂತ ಕೇಂದ್ರ ಸರ್ಕಾರ ಒಳ್ಳೆಯ ಉದ್ದೇಶದಿಂದ ಆ ಒಂದು ಕಾಯ್ದೆನ ತರಕ್ಕೆ ತರಕೋದ್ರೆ ಒಬ್ಬ ಸಾಮಾನ್ಯ ಬಿಕಾರಿ ಮುಸಲ್ಮಾನಿಂದ ಬುಕಾರಿವರೆಗೂ ಎದ್ದು ಕೂತ್ಕೊಂಡ್ಬಿಟ್ಟು ಓ ಇದು ಮುಸಲ್ಮಾನರ ಆಸ್ತಿ ಕಿತ್ಕೊಳಕ್ಕೆ ಹೋಗ್ತಿದ್ದಾರೆ ನಮ್ಮ ದೊರದೊಳಗೆ ಇಂಟರ್ಫೇರ್ ಆಗೋಕೆ ಹೋಗ್ತಾ ಅಂತ ಹೇಳಿ ಗಲ್ಲಿಯಿಂದ ದಿಲ್ಲಿವರೆಗೂ ಪ್ರೊಟೆಸ್ಟ್ ಆಗುತ್ತಲ್ರಿ ಇಷ್ಟು ಒಗ್ಗಟ್ಟಿದೆ ಅವರಲ್ಲಿ ಇಷ್ಟು ಅವರಲ್ಲಿ ಧಾರ್ಮಿಕವಾದಂಥ ಬದ್ಧತೆ ಇದೆ ಇಂಥವ್ರ ಜೊತೆ ನೀವು ಸಹಬಾಳ್ವೆನ ನಡೆಸೋಕ್ಕಾಗುತ್ತಾ ಅದನ್ನೇ ಅಂಬೇಡ್ಕರ್ ಹೇಳಿದ್ದು ಪಾಪ್ಯುಲೇಷನ್ ಎಕ್ಸ್ಚೇಂಜಿಗೆ ಹೋಗಿ ಅಂತ ಮಾತನ್ನು ಹೇಳಿದರು ಆದರೂ ಅರ್ಥ ಆಗಲಿಲ್ಲ ಆದರೆ ಅವ್ರನ್ನ ಮಹಾತ್ಮ ಮಾಡ್ಲಾ ಯಾರನ್ನೂ ಮಹಾತ್ಮ ಮಾಡ್ಕೊಂಡು ಕೂತಿದ್ವಿ ನಾವು ಅಲ್ಲ ಈಗ ನಂದು ಯೋಚನೆಯನ್ನು ಮಾಡಿ ಮೊನ್ನೆ ಓಂ ಪ್ರಕಾಶ್ ಡಿ ಜಿ ಅವ್ರ ಮನೆಯಲ್ಲಿ ಅವರ ಹತ್ಯೆ ಆಯಿತು ಹತ್ಯೆ ಆದಾಗ ಕೆಲವು ರೆಲವೆಂಟ್ ಕ್ವಶನ್ ಕೇಳಿದರು ಇದರಲ್ಲಿ ಪೊಲೀಸ್ ಇಲಾಖೆ ಕ್ರಮ ತಗೊಳ್ಬೋದಿತ್ತು ಅಂತ ಅಂತಲೇ ಹೇಳಿ ಅದ್ರ ಹಿನ್ನೆಲೆ ಯಾಕೆ ಹೇಳಿದರೆ ವಾಟ್ಸಪ್ ಗ್ರೂಪ್ನಲ್ಲಿ ಆಕೆ ಮೆಸೇಜ್ ಹಾಕಿದ್ದು ಎಲ್ಲಾವುದು ಆದರೆ ಕಾಂಗ್ರೆಸ್ನವ್ರು ಏನಂತ ಹೇಳಿದರು ಮನೆಯಲ್ಲಿ ಹೆಂಡ್ತಿನೇ ಚುಚ್ಚಿದ್ರೆ ಮನೆ ಒಳಗಡೆನ ಹೆಣ್ತಿನೇ ವಿರುದ್ಧವಾದರೆ ಏನು ಮಾಡೋಕ್ಕಾಗತ್ತೆ ಅಂತ ಇವರು ಯಾರು ಈಗ ಇದು ಈಗ ಈ ಮುಸ ಈ ಭಯೋತ್ಪಾದಕರಿಗೆ ಸಪೋರ್ಟ್ ಕೊಡ್ತಾ ಇರೋರು ಅವರಿಗೆ ಲಾಜಿಸ್ಟಿಕ್ ಸಪೋರ್ಟ್ ಕೊಡ್ತಾ ಇರೋರು ಯಾರು ಮನೆ ಒಳಗಡೆನೇ ಇರುವಂಥವ್ರು ಅದನ್ನು ಅರ್ಥ ಮಾಡ್ಕೊಳ್ಳಿ ಇದು ಭದ್ರತಾ ವೈಫಲ್ಯವಲ್ಲ ಮನೆ ಒಳಗಡೆ ಇರುವಂಥವ್ರೆ ಪಾಕಿಸ್ತಾನದವರಿಗೆ ಅಥವಾ ಈ ಥರ ಭಯೋತ್ಪಾದಕ ಚಟುವಟಿಕೆ ಮಾಡೋರಿಗೆ ಸಹಕಾರನ ಕೊಟ್ಟರೆ ಮಸೀದಿಗಳಲ್ಲಿ ಒಂದು ಮಸೀದಿಗಳನ್ನು ಸ್ಲೀಪರ್ ಸೆಲ್ಗಳು ಮಾಡಿದರೆ ಯಾರು ಏನು ಮಾಡೋಕ್ಕಾಗುತ್ತೆ ಯಾವ ಭದ್ರತೆ ಯಾವ ಪೊಲೀಸ್ ಇರಲಿ ಯಾವ ಇಂಟೆಲಿಜೆನ್ಸ್ ಇರಲಿ ಯಾವ ಮಿಲಿಟ್ರಿ ಇರಲಿ ಏನು ಮಾಡೋಕ್ಕಾಗುತ್ತೆ ಮೋದಿಯವರು ಬಂದಾದ ನಂತರ ಗಡಿಗಳನ್ನು ಭದ್ರ ಮಾಡಿದ್ದಾರೆ ಆದರೆ ಗಡಿ ಒಳಗಡೆ ಒಳಗಡೆ ಇದ್ದಾರಲ್ಲ ಈ ಧರ್ಮಾಂಧ ಮನಸ್ಥಿತಿಗಳಿದವಲ್ಲ ಈ ಒಂದು ನಮ್ಮನ್ನು ಹೊಡಿಬೇಕು ಹಿಂದೂ ಧರ್ಮವನ್ನು ಮುಗಿಸ್ಬೇಕು ಅಂತ ಹೊರಟಿದಾರಲ್ಲ ಇವ್ರ ಬಗ್ಗೆ ಏನು ಇವ್ರ ಬಗ್ಗೆ ಏನು ಮಾಡ್ತೀರಿ ಒಳಗಡೆ ಇರುವಂಥ ಎನಿಮೆಗಳ ಬಗ್ಗೆ ಏನು ಮಾಡ್ತೀರಿ ಅಲ್ಲ ಕಶ್ ಕಾಶ್ಮೀರಕ್ಕೂ ಇಸ್ಲಾಮಿಗೂ ಮುಸಲ್ಮಾನರಿಗೂ ಸಂಬಂಧನೇ ಇಲ್ಲ ಏನು ಭಾರತಕ್ಕೂ ಇಸ್ಲಾಮಿಗೂ ಏನು ರೀ ಸಂಬಂಧ ನಿಮ್ಮ ಪರಕೀಯ ಧರ್ಮ ನಿಮ್ಮದು ನೀವು ನೆಲ ಕಂಡುಕೊಂಡು ನೆಲೆ ಕೇಳಿಕೊಂಡು ಆಶ್ರಯ ಕೇಳ್ಕೊಂಡು ಬಂದಿರೋರು ಅವರಿಗೆ ಈ ಥರ ಆಶ್ರಯ ಕೇಳಿಕೊಂಡು ಬಂದಂಥ ಧರ್ಮವನ್ನು ಪಾಲಿಸುವವರಿಗೆ ಅವರಲ್ಲಿ ಇಷ್ಟು ದೊಡ್ಡ ಧರ್ಮಾಂಧತೆ ಇದೆ ಅಂತಂದರೆ ಅವರಿಗೆ ಟೂರಿಸಮ್ಮ ಈ ಥರ ಊಟ ಮಾರಾಟ ಅವ್ರ ಬಗ್ಗೆ ಯೋಚನೆ ಮಾಡಲ್ಲ ಆ ಧರ್ಮಾಂಧತೆಯ ಅಂಧಕಾರದಲ್ಲಿರುವವರಿಗೆ ಇವ್ಯಾವ ಮುಖ್ಯವಾಗುವುದಿಲ್ಲ ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ ಅಲ್ಲಿ ಅಷ್ಟು ಜನ ಟೆರರಿಸ್ಟ್ಗಳು ಬಂದಿದ್ದಾರೆ ಅಲ್ಲಿರುವಂಥ ಟ್ಯಾಕ್ಸಿ ಡ್ರೈವರ್ಸ್ ಇರ್ಬೋದು ಅಲ್ಲಿರುವಂಥ ರೆಸಾರ್ಟ್ಗಳನ್ನ ರನ್ ಮಾಡೋರಿರ್ಬೋದು ಅವರಿಗೆಲ್ಲ ಗೊತ್ತಿರೋಲ್ವೇನ್ರಿ ಇಲ್ಲಿ ಲೋಕಲಲ್ಲಿ ಅವ್ರನ್ನ ಕೇಳಿಕೊಂಡು ಯಾವ ದಿನ ಯಾರು ಎಷ್ಟು ಜನ ಟೂರಿಸ್ಟ್ ಬರ್ತಾರೆ ಎಷ್ಟು ಬುಕ್ಕಿಂಗ್ ಇದೆ ಅದನ್ನು ತಿಳ್ಕೊಳ್ದಲ್ಲೇ ಇರ್ತಾರೆ ಆ ಮಾಹಿತಿನೂ ಕೊಡದಲ್ಲೇ ಇರ್ತಾರೆ ಲೋಕಲ್ ಸಪೋರ್ಟ್ ಇಲ್ಲ ಏನೂ ನಡೆಯಕ್ಕೆ ಸಾಧ್ಯ ಇಲ್ಲ ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಕಾಶ್ಮೀರಿಗಳೆಲ್ಲ ಓ ಬರೋ ಅಲ್ಲಿ ಅಲ್ಲಿರುವಂಥ ಮುಸಲ್ಮಾನರು ಟೂರಿಸಮಿಗೋಸ್ಕರ ಸಪೋರ್ಟ್ ಮಾಡ್ತಾರೆ ಅನ್ನೋದಾದರೆ ಅಲ್ಲಿ ಬಿಟ್ಟು ನಿಮಗೆ ದಲ್ಲೇ ಕತ್ರ ಹೋದರೆ ಅಲ್ಲಿ ಮಸಾಲಾ ಪೂರಿ ಮಾಡೋರನ್ನೇ ಬಂದು ಹೆಕ್ಕಿ ಹೊಡಿತಾರೆ ಒಬ್ಬರಾದ್ರೆ ಖಂಡಿಸಿದ್ರೇನು ರೀ ಒಂದು ಪ್ರೊಟೆಸ್ಟ್ ಮಾರ್ಚ್ಗಳಾಗುತ್ತಾ ಅಲ್ಲಿ ಅಲ್ಲಿ ಅವ್ರ ಮನಸ್ಥಿತಿನೇ ಬೇರೆ ಇದೆ ಯಾವ ದೇಶದಲ್ಲಿ ನೋಡಿ ಯುರೋಪ್ನಲ್ಲಿ ಆಶ್ರಯ ಕೇಳ್ಕೊಂಡು ಹೋಗ್ತಾರೆ ಕೊನೆಗೆ ಯುರೋಪಿಯನ್ಸಿಗೆ ಹೊಡಿತಾರೆ ಇವತ್ತು ಫ್ರಾನ್ಸ್ ಸ್ಥಿತಿ ಏನಾಗಿದೆ ಅಲ್ಲಿರುವಂಥವರು ಈಗ ಮೆಕ್ರಾನಿಗೂ ಇನ್ನೂ ಬುದ್ಧಿ ಬಂದಿಲ್ಲ ಅಲ್ಲಿ ಅವ್ರು ಅವರು ಆಶ್ರಯ ಕೊಟ್ಟರು ಆಶ್ರಯ ಕೊಟ್ಟಾದ್ಮೇಲೆ ಇವತ್ತು ಫ್ರಾನ್ಸ್ನಲ್ಲಿ ಐಫೆಲ್ ಟವರ್ ಎದುರುಗಡೆ ಬಂದು ದನ ಕಡೆದು ಬೇಯಿಸ್ತಾ ಇದ್ದಾರೆ ಇದು ನೋಡ್ರಿ ಅವ್ರಿಗೆ ಅವರಿಗೂ ಯುರೋಪಿಗೂ ಇಸ್ಲಾಮಿಗೂ ಸಂಬಂಧನೇ ಇಲ್ಲ ಆಶ್ರಯ ಕೊಟ್ಟರು ಆಶ್ರಯ ಕೊಟ್ಟವ್ರನ್ನೇ ಮುಗ್ಸ ಕೊಟ್ಟಿರುವಂಥ ಮನಸ್ಥಿತಿ ಇಂಥವ್ರಿಗೆ ನಿಮಗೆ ಈ ಆ ವ್ಯಾಪಾರ ವಹಿವಾಟ ಯಾವುದು ಮುಖ್ಯವಾಗಲ್ಲ ಅಂಬೇಡ್ಕರ್ ಅವರನ್ನು ಇವತ್ತಾದ್ರೂ ಕೂಡ ಈ ದೇಶ ಕಂಡ ಅತ್ಯಂತ ಪ್ರಬುದ್ಧ ವ್ಯಕ್ತಿ ಅವರ ಹೇಳಿರುವಂಥ ಮಾತುಗಳಲ್ಲಿ ಜ್ಞಾನದ ದಿಗ್ದರ್ಶನ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಇದಕ್ಕೆ ಹೆಡೆಮುರಿ ಕಟ್ಟುವಂಥದ್ದು ಒಂದೇ ಉಪಾಯ ಹಿಂದೂಗಳು ಒಗ್ಗಟ್ಟಾಗಿರುವಂಥದ್ದು ಅದಕ್ಕಿಂತ ದೊಡ್ಡ ಉಪಾಯ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು ಮೈಸೂರವರೇ ಸೀರಿಯಸ್ ಸೀರೆಸ್ ತಗೊಂಡಿಲ್ಲ ಬಿಟ್ರೆ